The Kolar times Kannada ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ 8 ರಿಂದ ಕೆಜಿಎಫ್ ಪೊಲೀಸ್ ಜಿಲ್ಲಾ ವ್ಯಾಪ್ತಿಯಲ್ಲಿ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಾಂಶು ರಜಪೂತ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಚಾರಿ ನಿಯಮಗಳನ್ನು ಶಿಸ್ತುಬದ್ಧವಾಗಿ ಜಾರಿಗೊಳಿಸಲಾಗುವುದು ಮತ್ತು ನಿಯಮ ಉಲ್ಲಂಘಿಸುವವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಮಂಡೆಯಿಂದ ನಾವು ಸ್ಟ್ರಿಕ್ಟ್ವಾಗಿ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ. ಅದಕ್ಕೆ ಕೆಜಿಎಫ್ ಜಿಲ್ಲಾ ಪೊಲೀಸ್ ಲಿಮಿಟೆಡ್ ಎಲ್ಲ ಜನರಿಗೆ ನಂದು ಮನವಿ, ಎಲ್ಲ ನೀವು ಸಹಯೋಗ ಮಾಡಬೇಕು. ಇದು ಜಸ್ಟ್ 500 ರೂಪಾಯಿ ಕಲೆಕ್ಷನ್ದು ಅದು ನಮ್ಮದು ಉದ್ದೇಶ ಇಲ್ಲ. ನಿಮ್ಮದು ಜೀವನ ರಕ್ಷಣೆ ಮಾಡಲಿಕ್ಕೆ ಅದು ನಮ್ಮದು ಮುಖ್ಯ ಉದ್ದೇಶ ಇರುತ್ತೆ. Because ನಾವು ನೋಡಿದ್ದೀವಿ, ಲಾಸ್ಟ್ 3 ವರ್ಷದಲ್ಲಿ 216 ಡೆತ್ ಆಗಿದೆ ಆಕ್ಸಿಡೆಂಟಿಂದ ನಮ್ಮ ಕೆಜಿಎಫ್ ಜಿಲ್ಲಾ ಪೊಲೀಸ್ ಲಿಮಿಟಲ್ಲಿ. ಅಲ್ಲಿ 168 deaths are of two wheelers. ಅಲ್ಲಿ 90% died because 90% death reason, main reason is helmet ಹಾಕಿಲ್ಲ ಅವರು, ವಿದೌಟ್ ಹೆಲ್ಮೆಟ್ ಹಾಕಿಲ್ಲ. ಸೊ ಒಂದು ಫ್ಯಾಮಿಲಿಗೆ, ಒಂದು ಸಮಾಜಿಗೆ ಅವ್ರದ್ದು ಬಹಳ ಅವ್ರಿಗೆ ಕಷ್ಟ ಆಗುತ್ತೆ. ಒಂದು ಇಮಿಡಿಯೇಟ್ ಒಂದು moment person die. So it's enforcement is to protect them. ಅವರ ಕುಟುಂಬರಿಗೆ ಮತ್ತು ಅವ್ರ ವ್ಯಕ್ತಿಗೆ ರಕ್ಷಣೆಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಸೊ ಸ್ಟ್ರಿಕ್ಟ್ವಾಗಿ ನಾವು ಎನ್ಫೋರ್ಸ್ ಮಾಡ್ತೀವಿ. ಅವೇರ್ನೆಸ್ ಕೂಡ ಈಗಾಗಲೇ ಆಗಿದೆ. ನೀವು ಎಲ್ಲ ಕೂಡ ಸಹಯೋಗ ಮಾಡಬೇಕು. ಆ್ಯಂಡ್ ನಮ್ಮ ಪೊಲೀಸ್ ಅಧಿಕಾರಿ, ನಮ್ಮ ಸಿಬ್ಬಂದಿ ಯಾರು ಡ್ಯೂಟಿ ಮಾಡುವಾಗ, ಸೊ ಅವ್ರಿಗೆ ಪೂರ್ತಿ ಸಹಯೋಗ ಮಾಡಬೇಕು, ಕೋಆಪ್ರೇಷನ್ ಮಾಡಬೇಕು. ನಾವು ಈಗ ಬಾಡಿ ವರ್ನ್ ಕ್ಯಾಮ್ರಾ ಕೂಡ ಯೂಸ್ ಮಾಡಿ ಬಳಸಿ ಎಲ್ಲ ಯಾವಾಗ ಯಾವಾಗ ನಾವು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ, ಬಾಡಿ ವರ್ನ್ ಕ್ಯಾಮ್ರಾ ಕೂಡ ಬಳಸಲಿಕ್ಕೆ ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಸೊ that ಯಾವುದೇ ಮಿಸ್ಯೂಸ್ ಮಾಡಿ ಪಬ್ಲಿಕ್ ಹ್ಯಾರಸ್ ಮಾಡಿ ಈ ಥರ ಇರಬಾರ್ದು. ಸೊ ಅದು ಬಹಳ ಮುಖ್ಯ ಇದೆ. ಸೊ ಇದೇ ಥರ.